ಹಾಯ್ ಫ್ರೆಂಡ್ಸ್, ಇವತ್ತು ಕಾಳಿನ ಪಲ್ಯ ಹೇಗೆ ಮಾಡೋದಂತ ನೋಡೋಣ. ಇದನ್ನು ಡೇ ಫುಲ್ ನೆನೆಸಿ ರಾತ್ರಿ ಈ ಥರ ಕಾಟನ್ ಬಟ್ಟೆಯಲ್ಲಿ ಕಟ್ಟಿಡಿ. ಬೆಳಗ್ಗೆ ಇಲ್ಲ ಅಂದರೆ ಮಧ್ಯಾಹ್ನನೂ ಮಾಡ್ಬೋದು ಇದನ್ನು. 4 ಸಣ್ಣದಾಗಿ ಹೆಚ್ಚಿರೋ ಈರುಳ್ಳಿ ಮತ್ತು 5 ಮೆಣಸಿನ್ಕಾಯಿ ಇಷ್ಟು ಕಟ್ ಮಾಡಿ ಇಟ್ಕೊಳ್ಳಿ. ಒಂದು ಬಾಣಲೆ ಇಟ್ಟು ಸ್ವಲ್ಪ ಎಣ್ಣೆ ಹಾಕಿ, ಅದರಲ್ಲಿ ಒಂದು 2-4 ಸ್ಪೂನ್ ಎಣ್ಣೆ ಹಾಕಿ. ಅದು ಕಾದಾದಮೇಲೆ ಸ್ವಲ್ಪ ಜೀರಿಗೆ, ಸಾಸಿವೆ ಮತ್ತು ಕರಿಬೇವು ಹಾಕಿ. ಆಮೇಲೆ ಹೆಚ್ಚಿರುವ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ. ಇದರಲ್ಲೇ ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಟೀ ಸ್ಪೂನ್ ಅರಿಶಿಣ ಹಾಕಿ ಸ್ವಲ್ಪ ಬಾಡಿಸ್ಕೊಳ್ಳಿ. ಅರಿಶಿನ ಉಪ್ಪು ಹಾಕಿದಾದ್ಮೇಲೆ ಸ್ವಲ್ಪ ಒಂದು 2 ನಿಮಿಷ ಮುಚ್ಚಿ ಆಮೇಲೆ ಟೊಮೆಟೊ ಹಾಕೋಣ. ಸ್ವಲ್ಪ ನೋಡೋಣ. ಸ್ವಲ್ಪ ಬೆಂದಿದೆ. ಈಗ ಟೊಮೆಟೊ ಹಾಕೋಣ. ಒಂದೆರಡು ಸಣ್ಣದಾಗಿ ಕಟ್ಟಿರುವ ಮಾಡುವ ಟೊಮೆಟೊ. ಚೆನ್ನಾಗಿ ಕಲಸಿ ಒಂದೆರಡು ನಿಮಿಷ ಮುಚ್ಚೋಣ, ಯಾಕಂದರೆ ಟೊಮೆಟೊ ಸ್ವಲ್ಪ ಮೆತ್ತಗಾಗಲಿ. ಟೊಮೆಟೊ ಬೆಂದಿದೆ ಏನು ನೋಡೋಣ. ಆಲ್ಮೋಸ್ಟ್ ಬೆಂದಿದೆ.
ಇದರಲ್ಲಿ ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನಷ್ಟು ಖಾರದ ಪುಡಿ ಹಾಕೋಣ. ನೀಟಾಗಿ ಬಾಡಿಸ್ಕೊಳ್ಳಿ. ಈ ಗೊಜ್ಜು ರೆಡಿಯಾಗಿದೆ. ಇದರಲ್ಲಿ ಈ ಕಾಳನ್ನು ಹಾಕೋಣ. ಚೆನ್ನಾಗಿ ಕಲಿಸ್ಕೊಳ್ಳಿ. ಚೆನ್ನಾಗಿ ಕಲಸಿದಾದ್ಮೇಲೆ ಇದರಲ್ಲಿ ಸ್ವಲ್ಪ ಕೊತ್ತಂಬರಿ, ಆಮೇಲೆ ಸ್ವಲ್ಪ ಬೆಳ್ಳುಳ್ಳಿ ಹಾಕೋಣ. ನೀಟಾಗಿ ಕಲಿಸ್ಕೊಳ್ಳಿ. ಸ್ವಲ್ಪ ಜಜ್ಜಿರೋ ಬೆಳ್ಳುಳ್ಳಿ. ನೀಟಾಗಿ ಕಲಸಿದಾದ್ಮೇಲೆ ಒಂದು ಟೀ ಗ್ಲಾಸ್ ಅಷ್ಟು ನೀರು ಹಾಕಿ ಗ್ಯಾಸನ್ನು ಸಿಮ್ ಮಾಡಿ ಆಮೇಲೆ ಇದನ್ನು ಮುಚ್ಚಿಬಿಡಿ. ಒಂದು 10 ನಿಮಿಷ ಸಿಮ್ಮಲ್ಲೇ ಬೇಯಕ್ಕೆ ಬಿಡಿ. ಆಮೇಲೆ ಪಲ್ಯ ರೆಡಿ ಆಗುತ್ತೆ. ಬನ್ನಿ ನೋಡೋಣ ಪಲ್ಯ ಆಗಿದೆ ಏನಂತ. ಆಲ್ಮೋಸ್ಟ್ ಆಗಿದೆ ನೋಡಿ, ನೀರೆಲ್ಲ ಹಿರ್ಕೊಂಡಿದೆ, ಪಲ್ಯ ಆಗಿದೆ. ಇನ್ನೊಂದು ನಿಮಿಷ ಅಷ್ಟೇ ಮುಚ್ಚಿಡೋಣ ಅಂತೆ. ಈಗ ನೋಡೋಣ ಫ್ರೆಂಡ್ಸ್, ನೋಡಿ ಪಲ್ಯ ಆಗಿದೆ. ಸ್ವಲ್ಪ ತಗೊಳ್ಳೋಣ. ನೋಡಿ ಫ್ರೆಂಡ್ಸ್, ಪಲ್ಯ ಆಗಿದೆ, ಭಾಳ ಟೇಸ್ಟಿ ಆಗಿದೆ. ಇದೇ ರೀತಿ ಮನೆಯಲ್ಲೇ ಮಾಡ್ಕೊಳ್ಳಿ.